ಆರ್ಎಸ್ಎಸ್ ಸಂಘಟನೆ ಮನುವಾದವನ್ನ, ಕೋಮುವಾದವನ್ನ ಬಿತ್ತಿ ಸಂವಿಧಾನವನ್ನ, ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ನಿರ್ನಾಮ ಮಾಡಲು ನಿಂತಿದೆ ಅಂತ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಸಂಚಾಲಕ ಡಿಜಿ ಸಾಗರ್ ಆರೋಪಿಸಿದ್ದಾರೆ. ಭಾರತದ ಸಂವಿಧಾನ, ಪ್ರಜಾಪ್ರಭುತ್ವ, ಒಕ್ಕೂಟ ವ್ಯವಸ್ಥೆ ಗಂಡಾಂತರದಲ್ಲಿದೆ. ಸರ್ವಾಧಿಕಾರವು ಪ್ರಜಾಪ್ರಭುತ್ವದ ಮುಖವಾಡ ಭರಿಸಿ ಅಟ್ಟಹಾಸ ಮೆರೆಯುತ್ತಿದೆ. ಮನುವಾದ, ಕೋಮುವಾದ, ಮುತಿವಾದಿಗಳು ಸಮಾಜದಲ್ಲಿ ದ್ವೇಷ, ಪ್ರತಿಕಾರ, ಮತ್ಸರ, ಹಿಂಸೆಯ ವಿಷವನ್ನ ಬಿತ್ತುತ್ತಾ ಸಾಮಾಜಿಕ ನಷ್ಟವನ್ನ ಹಾಳು ಮಾಡ್ತಾ ಇವೆ. ಮತಿವಾದಿ, ರಾಷ್ಟ್ರ ವಿರೋಧಿ, ಸಂವಿಧಾನ ಪ್ರಜಾಪ್ರಭುತ್ವ ವಿರೋಧಿ ಮನುವಾದಿ ಆರ್ಎಸ್ಎಸ್ ಸಂಘಟನೆಯು ತನ್ನ ಶತಮಾನೋತ್ಸವ ಸಂದರ್ಭದಲ್ಲಿ ಮನುಧರ್ಮಶಾಸ್ತ್ರವನ್ನ ಭಾರತದ ಕಾನೂನಿನಾಗಿಸಲು ಹೊಂಚು ಹಾಕ್ತಾ ಇದೆ. ವ್ಯವಸ್ಥಿತವಾಗಿ ದಲಿತ, ಅಲ್ಪಸಂಖ್ಯಾತ, ಆದಿವಾಸಿ, ಅಲೆಮಾರಿ, ಬುಡಕಟ್ಟು ಸಮುದಾಯಗಳನ್ನ ದಮನಿಸಲಾಗ್ತಾ ಇದೆ. ಜಾತಿ ಜಾತಿಗಳ ನಡುವೆ, ಧರ್ಮ ಧರ್ಮಗಳ ನಡುವೆ ದ್ವೇಷ ಬಿತ್ತುವ ಮೂಲಕ ಸಾಮಾಜಿಕ ಗಲಭೆಯನ್ನ ಸೃಷ್ಟಿಸಲಾಗ್ತಾ ಇದೆ. ಹೆಜ್ಜೆ ಹೆಜ್ಜೆಗೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ, ಅವರು ಬರೆದ ಸಂವಿಧಾನವನ್ನ ಅವಮಾನಿಸಲಾಗ್ತಾ ಇದೆ. ಎಲ್ಲ ಅಹಿತಕರ ಬೆಳವಣಿಗೆಗೆ ಇತ್ತೀಚಿನ ಘಟನೆಗಳು ಸಾಕ್ಷಿಯಾಗಿವೆ ಅಂತ ಆರೋಪಿಸಲಾಗಿದೆ.
ಸಂವಿಧಾನವನ್ನ ಜಾರಿಗೆ ಬಂದು 75 ವರ್ಷ ಕಳೀತಕ್ಕಂಥ ಸಂದರ್ಭದಲ್ಲಿ ನಮ್ಮ ಸಂವಿಧಾನ ಇವತ್ತು ನಮ್ಮೆಲ್ಲರ ರಕ್ಷಣೆ ಮಾಡ್ತಕ್ಕಂಥ ಸಂವಿಧಾನ. ನಾವು ಎಲ್ಲರೂ ಕೂಡ ಆ ಸಂವಿಧಾನವನ್ನ ರಕ್ಷಣೆಯನ್ನು ಮಾಡಬೇಕಾಗಿರ್ತಕ್ಕಂಥ ಅಗತ್ಯತೆಯನ್ನ ಇವತ್ತಿನ ಸಂದರ್ಭದಲ್ಲಿ ನಮಗೆ ಬಂದಿದೆ. ಹಾಗಾಗಿ ಇವತ್ತು ನಮ್ಮ ಸಮಾಜ ವ್ಯವಸ್ಥೆಯಲ್ಲಿ ಅಸಮಾನತೆ ವ್ಯವಸ್ಥೆ, ಜಾತಿ ವ್ಯವಸ್ಥೆ, ಅಸ್ಪೃಶ್ಯತೆ, ಬಡತನ, ಅನರಕ್ಷತೆ, ಮೂಢನಂಬಿಕೆ, ಮೌಢ್ಯತೆ, ನಿರುದ್ಯೋಗಿ ಇವೆಲ್ಲನೂ ಕೂಡ ಇದ್ದಾಗಲೂ ಕೂಡ ಸಂವಿಧಾನ ಇದೆಲ್ಲವಕ್ಕೂ ಕೂಡ ಒಂದು ಅದರಲ್ಲಿ ಒಂದು ಅದಕ್ಕೆ ಉತ್ತರ ಇದೆ. ಅಂತ ಒಂದು ಸಂವಿಧಾನ ಕೊಟ್ಟಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆ ಸಂವಿಧಾನ ಹತ್ತರವಾಗಿ ಇವತ್ತು ಪಾರ್ಲಿಮೆಂಟ್ ಆಗ್ಬೋದು, ರಾಜ್ಯದ ಎಲ್ಲ ವಿಧಾನಸಭೆಗಳು ಆಗ್ಬಹುದು ನಡೀತಾ ಇದೆ. ಅಂಥದ್ರಲ್ಲಿ ಏನು 1925ರಲ್ಲಿ ಸ್ಥಾಪನೆ ಮಾಡಿರ್ತಕ್ಕಂಥ RSS ಮತ್ತು RSS ಮುಖವಾಣಿಯಾಗಿರ್ತಕ್ಕಂಥ BJP ಪಕ್ಷ, ಹಿಂದೂ ಜಾಗರಣ ವೇದಿಕೆ, ಹಿಂದೂ ಪರಿಷತ್ತು, ಈ ABP ಈ ಎಲ್ಲವೂ ಕೂಡ ಸಂವಿಧಾನದ ಆಶಯವನ್ನ ಮತ್ತು ಪ್ರಜಾಪ್ರಭುತ್ವವನ್ನ ಅದನ್ನು ಕುಬ್ಜು ಮಾಡಲಿಕ್ಕೆ, ಅದರ ಸ್ಪಿರಿಟನ್ನ ಅದು ಕಂಡಮ್ ಮಾಡೋಕ್ಕೋಸ್ಕರವಾಗಿ ಅನೇಕ ರೀತಿ ವೈಪರೀತ್ಯವಾಗಿರ್ತಕ್ಕಂಥ ಕಾರ್ಯಕ್ರಮಗಳು ಹಾಕಿರ್ತಕ್ಕಂಥದ್ದು ನಾವು ತೀವ್ರವಾಗಿ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಖಂಡಿಸ್ತೀವಿ. ಹಾಗಾಗಿ ಇವತ್ತು ದೇಶದ ಅನೇಕ ಸಮಸ್ಯೆಗಳನ್ನು ಎದುರುಗಡೆ ಇವತ್ತು ಅಸ್ಪೃಶ್ಯತೆ ಇದೆ, ಜಾತಿ ವ್ಯವಸ್ಥೆ ಇದೆ, ಮೂಢನಂಬಿಕೆ ಇದೆ, ಮೌಢ್ಯತೆ ಇದೆ, ಆನಂತರ ಬಡತನ ಇದೆ. ಇದು ಎಲ್ಲನೂ ಕೂಡ ಇದ್ದಾಗಲೂ ಕೂಡ ಇದ್ರ ಬಗ್ಗೆ ಹೋರಾಟ ಮಾಡಲಾರ್ದೆ ಇವತ್ತು ಲಾಠಿ ಹಿಡ್ಕೊಂಡು ಇವತ್ತು ಪಥ ಸಂಚಾಲನ ಮಾಡ್ತಕ್ಕಂಥದ್ದು ಇವತ್ತು ಸಮಾಜದಲ್ಲಿ ಒಂದು ಭಯನ ಹುಟ್ಟಿಸ್ತಕ್ಕಂಥ ಒಂದು ಕೆಲಸವನ್ನು ಆರ್ಎಸ್ಎಸ್ ಮಾಡ್ತಕ್ಕಂಥದ್ದು ತೀವ್ರವಾಗಿ ನಾವು ಖಂಡಿಸ್ತೀವಿ. ಇದನ್ನು ಆಳುವ ಸರ್ಕಾರಗಳು ನಿಗ್ರಹಿಸಬೇಕು. ಇಂಥ ಕಾನೂನು ಬಾಹಿರವಾಗಿರ್ತಕ್ಕಂಥ ಚಟುವಟಿಕೆಗಳನ್ನು ಮಾಡ್ತಕ್ಕಂಥ ಆರ್ಎಸ್ಎಸ್ ಚಟುವಟಿಕೆಗಳನ್ನು, ನಡೆಯನ್ನ ರಾಜ್ಯ
Bureau report, SSV news, Kalaburagi.